ನಮ್ಮ ಈ ಪಾತೆರ್ದನ ದೇವಸ್ಥಾನದ ದೈವಸ್ಥಾನದ ಜಾಗೆಗೆ ಬತ್ತ ಜಾಗೆಗೆ ಬತ್ತ ಅನ್ನಾಗ ಜಾಗದ ಪ್ರಾಚೀನ ಜಾಗೆದ ಬಗ್ಗೆ ಅನ್ನಾಗ ಇಂಚ ಇಂಚ ಮುಟ್ರೆ ಆಪುಜಿ ಅತ್ತಂಡ ಬಾಕಿದ ನಿಕಲ್ ಹೊಸತ್ತು ತೂನಾಗ ವ್ಯವಸ್ಥಿತ ಪ್ರಾಚೀನ ಜಾಗೆಗೆ ಬರ್ಕ ನಮ್ಮ ಈ ಪ್ರಾಚೀನ ಜಾಗೆಗೆ ಅವೇನು ಒಂಜಿ ಕಾಲೋಡು ಈರು ಪನ್ಲೆಕ ರಮಣೀಯವಾಯಿನಂಚಿತ್ತನ ವ್ಯವಸ್ಥೆ ಪುಂಡು ಪಶುಕ್ಲೆಗೆ ಅನುಕೂಲ ಆಪಲಕ್ಕಿತ್ತಂಡು ನಂಕ್ ಸಂಪು ಮೃದುತ್ವ ಇಪ್ಪುಂಡು.
ಅಂದ್ ಹ್ಞೂ ಹ್ಞೂ ವ್ಯವಸ್ಥೆ ಬೋಡು ಮಣ್ಣಿನ ಪಶುಗಳ ವ್ಯವಸ್ಥೆ ನೀರು ನೀರದ ವ್ಯವಸ್ಥೆ ಕರೆಕ್ಟ್ ಇಪ್ಪುಂಡು.
ಅಂಡೈತ ಕಾಲಕ್ರಮೇಣ ಬದಲಾದ ಅನಗ ವ್ಯತ್ಯಾಸ ಆನಂದಂಡ ಅವು ವ್ಯತ್ಯಾಸ ಆಪುಂಡವು.
ವ್ಯತ್ಯಾಸ ವ್ಯತ್ಯಾಸ ಇತರ ಶಾಸ್ತ್ರ ಆಂಡ ಐಟ್ ನಮ್ಮ ಇಂಜಿನ ಅನ್ಪು ಐನಾತ್ ಈ ನೀ ಆ ಕಂಪೌಂಡ್ದ ಉಲ ಹಿಡ್ದಾದ ಉಂಡು ಐಟ್ ಏತ ಐನ್ ಪಾಲನೆ ಮನ್ಪೆರ ಆಪುಂಡು ಐಟ್ ನಮ್ಮ ಐನ್ ಸೇರ್ಸೋದು ಕೊರಡಾಪುಂಡು.
ಹಾಂ ಹ್ಞೂ ಹಾಂ
ದಯಪಂಡ ಶಾಸ್ತ್ರನು ಓರ್ಲ ಬುಡ್ರೆ ಆಪುಜಿ.
ಹಾಂ ಶಾ ಹಾಂ
ಶಾಸ್ತ್ರದ ಲಕ್ಷಣ ಇತ್ತ ಒಂಜಿ ಈಶಾನ್ಯಗ್ ನೀರು ಬುಡುಪುನ ಆಮೇಕ್ ಸ್ಲೋಪ ಆದುಪ್ಪುನ ಅಥವಾ ನೈಋತ್ಯ ಏರಿಕೆ ಅಂತ ಕೊರ್ಪುನ ಅಂದು ಪೂರ ಶಾಸ್ತ್ರದ ವಿಷಯ ಅಲ್ಲ.
ಹಾಂ ಏರಿಕೆ ಮಾಡ್ತದೆ. ಹಾಂ
ಐಕ್ ವೀತಿಲ್ ಬೇತೆ ಬೇತೆ ಪುದರುಂಡು ಗೋವೀತಿ ಆಚಾರಗಳು ಅಂಚದ ಐನ್ ಅಲ್ತಾನ್ ಅಲ್ತುರ್ದ ಅಡೆಗಾಂಡಲ ನಮ್ಮ ಐನ್ ಕನತದ ಕೊರೋಡೆ ಆಪುಂಡು.
ಶಾಸ್ತ್ರದ ಲೆಕ್ಕ ಬೊಕ ಆಚಾರಗಳು. ಹಾಂ ಕಾಣುತ್ತೆ ಕೊರಡು
ಅವು ಶಿಲ್ಪಿನ ಅತ್ತಂದ ನಲ್ಪದೇರು ಉಲ್ಲೇರು ಅಕ್ಲನ ಒಂಜಿ ಬುದ್ಧಿವಂತಿಕೆ.
ಆಕಲ ಬುದ್ಧಿವಂತಿಕೆ. ಹಾಂ ಹಾಂ ಹಾಂ
ದಯಪಂಡ ಐಟ್ ಆ ವ್ಯವಸ್ಥೆಡ್ ಮುಕ್ಲಿ ಮೂಲ ಬಲ ಬರ್ಪುನಿ.
ಹಾಂ ಹಾಂ ಇತ್ತೆ ಒಂಜಿ ಭಾರಿ ಪ್ರಾಚೀನ ಕ್ಷೇತ್ರ ಇಪ್ಪುಂಡು.
ಹ್ಞೂ
ಐಟ್ ಒಂಜಿ ಲೆಕ್ಕ ಇಪ್ಪುಂಡು. ಇತ್ತೆ ಉದಾಹರಣೆಗೆ ಒಂಜಿ ಕ್ಷೇತ್ರ ಇಂಚಿತ್ತಿನಾರು ಬರ್ಪೇರು ಸಾನ ಕಟ್ಟೋಡು ಸಾನಂಗೆರಮನಾಡು ಆರು ಕೆಸರುಗಲ್ಲು ಪಾಡುವೆರು ಏರ್ನ ಕೈಪಲ್ಲಿ ಪೆಡ್ಡೆ ಇಂಚಿತ್ತಿನಾನ ಕೈಪಲ್ಲಿ ಪೆಡ್ಡೆ ಪಂಡದ ಆರು ಸಾನೋ ಕೆಸರುಗಲ್ಲು ಪಾಡುವೆರು ಆದಿಪ್ಪುಂಡು ಸಾನ ನಿರ್ಮಾಣ ಆದಿಪ್ಪುಂಡು.
ಹ್ಞೂ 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 ಹ್ಞೂ
ಬೊಕ್ಕ ಒಂಜಿ ಸರಕಾರದ ಕಾನೂನು ಒಂಜಿ ವ್ಯತ್ಯಾಸಲು ಪೋಪುನ ಸ್ಥಿತಿ ಬರ್ಪುಂಡು.
ಹ್ಞೂ
ಈ ಸಂದರ್ಭಡು ಆ ರೀತಿ.
ಅವಳು ದುಂಬುದೊಂಜಿ ಕ್ರಮ ಇತ್ತು ಮಣ್ಣು ಬತ್ತೊಂದು ಪೋದು ನಮ್ಮ ಅನುಕೂಲವಾಯಿನಂಚಿನ ಜಾಗೆಡ್ ನಂಬುನಂಚಿನ ವ್ಯವಸ್ಥೆ ಇತ್ತು ದುಂಬು.
ಹಾಂ ಹಾಂ ಇತ್ತು ಒಂದು ಅಂಚತ್ತು ಒಂದು ಶತಶತಮಾನ ಕಾಲದ ಇತಿಹಾಸ.
ಅವು ಸಾಧ್ಯ ಅವತ್ತು ದೈವದ ಒಪ್ಪಿಗೆ ಇಜ್ಜಿಂದ ಅಂಡ ಅವತ್ತು ಒಂಜಿ ಮರ ಪೊರ್ಪೆರ ಬತ್ತನ ನಂಗೆ ಪೊರ್ಪೊಲಿ ನೆತ್ತ ಬೇರೆ ಆತ ಅಡಿಗೆ ಪೋದ ಐನ್ ಪೊರ್ಪೆರ ಆಯ್ಜಿ ಬಂಡಿಂದಾಂಡ ನಮ್ಮರ್ದ ಐನ್ ಏರೆಡ್ಲ ಐನ್ ಪಂದೇರ್ನ ಸಾಧ್ಯ ಇಜ್ಜಿ.
ಹಾಂ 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 ಹಾಂ
ಓ ಈತ ಬ್ರಹ್ಮರ ಕೊಟ್ಲದ ಬ್ರಹ್ಮೇರ್ನ ಒಂದು ಅದುಪ್ಪು ಕೆಲವು ಸಾನ್ನಿಧ್ಯ ಲಂಚ ಉಲ್ಲ ಮುಟ್ಟೆರ ಬಣ್ಣ ದುಚ್ಚರ ಇರ್ಪುಂಡು.
ಹಾಂ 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 ಇಂಚ ಈ ಈ ತಪಸ್ಸದ ಮಿತ್ತುಪ್ಪುಂಡು.
ಓ ಅವು ತಪಸ್ಸು ಆನಿದಾಕಲ್ನ ಒಂಜಿ ಮಣ್ಣು ದೈವೋಲುದಲ ಲೆಪ್ಪುನಾಗ ಬರ್ಪುನ ಐಕ್ಲು ಲೆತ್ತದ ಬೈದಿನ ಐಕಾಕ್ಲು ಓಲೋಲು ಬೋರ್ಡ್ ವ್ಯವಸ್ಥೆ ಐಕೈಕೆ ಬತ್ತದ ಅವಳು ಊರ್ದು ತಲೆ ಊರ್ದುಪ್ಪುನಿ.
ಹಾಂ ಹಾಂ ದೈವಳು ನಮಕ್ ಚರಿತ್ರೆದನ ಸಂಚಾರಿ ಸ್ಥಿರತ್ ಒಂಜಿ ಕಡೆ ಒಂಜಿ ಕಡೆ ಮೂವೇಬಲ್ ಆಂಡ ಆ ಜಾಗೆಡು ಅವೇ ನಂಬುದಿನಕುಲು ತಪಸ್ವಿಲು ನಂಬುದಿನಕುಲು ತಪಸ್ವಿ ಅಕುಲು ಒಂಜಿ ಉದ್ದೇಶದ ಇದು ಮ ನಂಬುದಿಪ್ಪೇರು ಅಕುಲ ತಪಫಲನೈಕ್ ದಾರೆ ಮೈ ತಿಪ್ಪೇರು ದಾರೆ ಮೈ ತಿಪ್ಪೇರು.
ಇದು ಸಾರ್ಲ ಬಟ್ಟದ ಸಂಚಾರಿಲೆ ಸ್ಥಿರತ್ ಅಂದು ಅವು ಐತ ಆರ್ನ ತ ತಪಸ್ವಿಲು ಉದ್ದೇಶದ ನಂಬುದುಪ್ಪೇರು ದಾರೆ ಮಂತುಪ್ಪೇರು ಅಕ್ಲ ಅಕ್ಲ ದೈವದ ಒಟ್ಟಿಗೆ ಅಕ್ಲು ಒಂಜಾದುಪ್ಪೇರು ಐಟು ವಿಲೀನ ಆದುಪ್ಪೇರು ಲಿಂಗೈಕ್ಯ ಅಂದ ಬನ್ಲಕನೆ ಆ
ಈ ಹಾಂ ಆ ದೈವದೊಟ್ಟಿಗೆ ವಿಲೀನ ಆದಿಪ್ಪೇರು ಆಕಲ ಶಕ್ತಿ ಅಂದ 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 ವಿಲೀನ ಆದಿಪ್ಪೇರು. ಆ ತಪಫಲ ಇತ್ತಿನ ಜಾಗೆನ ಮುಟ್ಟೆರೆ ಆಪುಜಿ ಬಂಗೊಂಡು.
ಅವು ಬಂಗೊಂಡು
ಒಂಜಿ ವೇಳೆ ಆ ತಪಫಲ ಇತ್ತ ಒಂಜಿ ಈತ ಸಮಯ ಆ ತಪಫಲ ಒರಿಯುನೇರು ವಂಶವಾಹಿನಿ ವಂಶವಾಹಿನಿ ಆ ತಪಫಲ ವಂಶವಾಹಿನಿ ಇಡುವಲ್ಲ ನಮರ್ದ ನಾಶ ಆದ ಬಂಡ
ಹ್ಞೂ ವಂಶವಾಹಿನಿ ಪೋಂಡತಿ ಆ ಮುಟ್ಟಿಯರ್ನೆ ಆಪುಜಿ.
ಆ ಇಂಚಿತ್ತನ ವ್ಯವಸ್ಥೆ ಅಲ್ಲ. ಅಪಗ ಈ ಬದಲಾವಣೆ ಆಪುನ ವ್ಯವಸ್ಥೆ ಅಲ್ಲ, ನಾ ಮಣ್ಣನ್ನು ಕೊನೋದು ಕೊಡೊಂಜಿ ಕಡೆ ನಂಬುನ ವ್ಯವಸ್ಥೆ ಎಲ್ಲ ಉಂಡು ಹಾ
ಅಂದು ವ್ಯವಸ್ಥೆ ಉಂಡು. ಕೊನೊಂದು ಐಕ ಯೋಗ್ಯ ಜಾಗ ಇದು ಐನು ವ್ಯವಸ್ಥೆ ಮಂತೊಂದು ಪೋಪುನ ವ್ಯವಸ್ಥೆ ಉಂಡು. ಪಂಡ ದಯಪಂಡ ಇತ್ತೆ ರಾಜಾಜ್ಞೆರ್ದು ಮಿತ್ತು ದಾಲಾನ್ ಬರಪುಜಿ ಮನ್ಪೆರ್ನೆ ಆಪುಜಿ ಆಪುಜಿಂದ ಪಂಡಕ ಬೊಕ್ಕ ದೈವನು ನಮ್ಮ ಭಕ್ತಿದ ಅಂಚಿ ತೂವಡತ್ತ ಭಕ್ತಿದ ಪ್ರಾರ್ಥನೆಡೇ ದೈವನು ಕನವಡತ್ತಂದೆ ದಾಲ ನಮ್ಮನ್ನು ಮುಂಕುದ ಬಲ್ಲು ಬತ್ತದ ಆತನ ಅಂಚದಲ್ಲ ಇನ್ನು ಸಾಧ್ಯನೇ ಹೆಚ್ಚಿನ ಮಾಡು
ಹಾಂ ಹಾಂ ಅವು ಸಾಧ್ಯನೇ. ಹಾಂ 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 ರಾಜಾಜ್ಞೆಗೊಂದು ವ್ಯವಸ್ಥೆ ಮಲ್ಪಡ.
ವ್ಯವಸ್ಥೆ ಮನ್ಪಡ.
ಹಾಂ ಆ ರಾಜಾಜ್ಞೆಗೆ ವ್ಯವಸ್ಥೆ ಮಲ್ಪುಂಡ ಆ ರೀತಿ
ರಾಜ ಅಲ್ಲೇ ನಮ್ಮ ಅವೇ ನಮ್ಮ ಐತಿ ಮಣ್ಣದ ವ್ಯವಸ್ಥೆಯನ್ನು ದೆತ್ತದು.
ಹಾಂ
ಓ ಅತ್ತನ್ನ ಕೋ ನಮ್ಮ ನಮ್ಮ ಕೋರ್ಟದ ವ್ಯವಸ್ಥೆ ಪೋನುಂದನ್ನ ಅಲ್ಪ ನಮಗೆ ಆರ್ಗ್ಯುಮೆಂಟ್ ಐನು ಒರಿಪಾಯರ ಆಪುನದ ಕೆಲವು ತಿಕ್ಕಡು ಆತನೆಲ್ಲ ಉಂಡು ಉದಾಹರಣೆಲುಲ್ಲ ಬಲ್ಲಿಂದ ದಾಲೆಜ್ಜಿ ಆತ ಎಡ್ಡೆ ಆತ ಮಣ್ಣಿಗೆ ದಯಪಂಡ ಒಂಜಿ ಪ್ರಕೃತಿದೊಟ್ಟಿಗೆ ಐತ ಒಂಜಿ ಸಂಬಂಧ ಅಲ್ಪ ಈಕ್ವಿಲಿಬ್ರಿಯಂ ನಮ್ಮ ಸಮತ್ವಡು ಉಪ್ಪುಡವು.
ಅಂದಂದ ಏತು ಪ್ರಾಚೀನ ಕ್ಷೇತ್ರ ಒರಿಂಡು ಆತ ಎಡ್ಡೆ ಹಾಂ
ಓ ಅಲ್ಪ ಏತೋ ಇಜಿನ ದೆತ್ತಿ ಸತ್ತಿಗೆ ಅವರು ಒಂಜತ್ತು ಒಂಜಿ ದಿನ ಆ ಗುಣ ಉಪ್ಪುಂಡೆ ಇತ್ತ ಆಕಲು ರಾಜಾಜ್ಞಾನಂದಲ್ಲ ಐತೆ ಸುಮಾರು ದಿಕ್ಕು ನಮ್ಮ ಜಾರನ ಕಟ್ಟು ಅತ್ತಂದನ ದೈವ ಮಂತ್ರ ಕಟ್ಟು ಪುರ ದೆತ್ತಂದಲ್ಲ ಐನ ಏತೋ ಸಲ ಐನು ದಕ್ಕದು ಪತ್ತದು ಎಂಚಿನವರ ಮಂತಿರಂದಲ್ಲ ಅವು ಕೂಡ ಅಲ್ಪ ಐತ ಪ್ರಸ್ತುತಿನ ತ್ವಜೀಪ ಉಂಡೆ
ಹಾಂ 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 ಆಯ್ತ ಪ್ರಸ್ತುತಿನ ತೊಚ್ಪೌಂಡು ಅಂತ ಅವು ಶಕ್ತಿ ಕುಡೊಂಜಿ ಇತ್ತೆ ಒಂಜಿ ದೈವ ಅತ್ತಂಡ ಸಾನ್ನಿಧ್ಯ ವಾಸ್ತು ಪ್ರಕಾರಣೆ ಆದಿದಕಲು ಮಲ್ತಿಪ್ಪೇರು.
ಹ್ಞೂ
ಇತ್ತೆ ದೈವದ ನೋಡಿ ಕಟ್ಟು ಬರ್ಪುಂಡು ಚಂಕೋಡು ಕಟ್ಟು ಬೇರೆ ಚೌಲೋಡು ಬೇಪೇರು ಚೌಲೋಡು ಬೇಪೇರು ಐಕ್ ಏರ್ನ ಕೈಪೊಲಿ ಪೆಟ್ಟ ತಿಪ್ಪೇರು ಇಂಚ ಪೂರ ಬರ್ಪುಂಡು.
ಚೌಲಡು ನಂದು ಹ್ಞೂ
ಬತ್ತಾನಗ ಒಂಜಿ ದೈವಸ್ಥಾನ ಬಂಡ ದೈವಸ್ಥಾನ ಒಂಜಿ ಕುಟುಂಬ ಅತ್ತಂಡ ಊರು ಗುತ್ತು ಮಾಡಸ್ಥಾನ ಒಂದು ಪೂರ ಇತ್ತಂಡ ಮಾತ್ರ ವ್ಯವಸ್ಥೆನ ಅಥವಾ ಕದೆಲಂಡ
ಹ್ಞೂ ಊರು ಊರು ಗೊತ್ತು ಮಾಡಿದ ಅದೆಲ್ಲ ಅವ್ಯವಸ್ಥೆ ಅವ್ಯವಸ್ಥೆನತೆ ಇತ್ತೆ ಮುಂಗು ಮುಂಗುತಿ ಪೊರ್ಲು ಬನ್ಲಾಕ ಓ ಮುಂಗುತಿ ಇಜ್ಜಿನೆಲ್ಲ ಆಪುಡು ನಾನು ಪೊರ್ಲು ಮುಂಗು ಮುಂಗುತಿ ಇತ್ತು ನಾನೇ ಅದೇ ಅಪಗನ ಈ ವ್ಯವಸ್ಥೆಯಲ್ಲಿ ಇತ್ತು ನಡೆದವರ ಅಲ್ಪ ದೈವದ ವ್ಯವಸ್ಥೆ ನಡಪುನು.
ಹಾಂ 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 ಹಾಂ
ಓ ದಯಪಂಡ ದುಂಬುದಕ್ಕಲು ದಾಯ ದೀತರ ಬಣ್ಣ ಇಟ್ಟು ಲಕ್ಷಾಂತರದ ಬ ಬಂಡಾರಲು ಬಂಗಾರಲು ಅವು ಒಂದು ಪೊರೆತನ ಐಕೊಂಜಿ ಬರ್ಕೆದಿಲ್ಲ ಐಕೊಂಜಿ ಗುತ್ತದ ಇಲ್ಲ ಐಕೊಂಜಿ ಚಾಕರದ ಇಲ್ಲ ಪೂರ ದೀದ ಅಕ್ಲೆಗೆ ಉಂಬಳಿ ವ್ಯವಸ್ಥೆ ಮಂತದ್ದು ದೀನಂಚಿನ ವ್ಯವಸ್ಥೆ ಅವು.
ಹಾಂ ವ್ಯವಸ್ಥೆ.
ಅಪಗ ನಕ್ಲೇದಾದ ನಕ್ಲ ಉದರ ಪೋಷಣೆಗೆ ಆಪುಂಡು ದೈವದ ಬೇಲೆ ಜ ಬೇಲೆಗೆ ಒಂಜಿ ಕರ್ಮಿನಕ್ಲ ತಿಕ್ಕುವೆರು ಆ ವ್ಯವಸ್ಥೆ
ಹಾಂ ಹಾಂ ಆ ಪೂರ ವ್ಯವಸ್ಥೆಯಲ್ಲೂ ಸರಕಾರಿ ವ್ಯವಸ್ಥೆ ಪೋಂಡು ಆ ಪೋಂಡು ಅಪ್ಪಗ ಈ ದೈವದ
ಪೂರ ವ್ಯವಸ್ಥೆ ಅಂಟ ಅಪ್ಪಗ ನಮ್ಮ ಪಿದ ಹಿಡ್ದೆ ಕನ್ನಡತೆ
ಹಾಂ ಅತ್ತೆ ಅಪ್ಪಗವೇನು ಪ್ರತ್ಯೇಕ ವ್ಯವಸ್ಥೆ ಹಾಂ ಅಂಚ ಒಂಜಿ ಕರೆಗಾತ.
ಪ್ರತ್ಯೇಕ ವ್ಯವಸ್ಥೆ ಅಂಡತೆ.
ನಮಸ್ಕಾರ ಏರು ಬಾತಿರನಲ್ಲ.
ನಮಸ್ಕಾರ. ಕತ್ತಲ್ ಸರ್ ಊರ್ದಲ್ಪದ ಕೈತಲ್ದೆ ಮುಚ್ಚೂರ್ದೆ.
ಹಾಂ ನಮಸ್ಕಾರ ಏರು ಬಾತೇನು.
ಶೇಖರ್ ಒಂದು ಶೇಖರ್ ಶೇಖರ್
ಹಾಂ ಆ ಶೇಖರಣ್ಣ ಪನ್ಲೆ ವಾಸ್ತುದ ಬಗ್ಗೆ ಮಾತ್ರ ನಮ್ಮ ದೈವಸ್ಥಾನ.
ಅದೇ ಆ ನಮ್ಮ ಒಂದು ಯಾಕಂದ್ರೆ ದೈದುಂಬ ಪ್ರಶ್ನೆ ಮಾಡಿ ಅಂಚೆ ನೆನ್ನೆ ಒಂದು ಪ್ರಶ್ನೆ ಒಂದು ಐತು ಇಲ್ಲಿಗೆ ಐತಲ್ಲ ಇಜ್ಜಿ ಇಲ್ಲಿ ಇಜ್ಜಿ ಆ ಕುಟುಂಬದ ಜಾಗೆಗ್ ಅದು ದೈವದ ನಮೂದಿ ಇಂಚ ಚಿಟ್ಟೆ ಬಾರ್ದು
ಹಾಂ ಹಾಂ ಹಾಂ
ತುಳಸಿ ಕಟ್ಟೆ ಬೋಡ ಬೊಟ್ಟೆ ಪನ್ಪುನ ಪ್ರಶ್ನೆ.
ಇಲ್ಲಿ ಇಲ್ಲಿ
ಇಲ್ಲ ದೈವ ಅವಳು ಇಲ್ಲಿಜ್ಜಿ ಜಾ ಕುಟುಂಬದ ಜಾಗೆಡ್ ಕಂಪೌಂಡ್ ಮಲ್ತದ ಐತೊಲೈಡ್ ದೈವದ ಚಿಟ್ಟೆ ಪಾಡ್ದು ನಂಬುದುಲ್ಲ ಐಕ್ ತುಳಸಿ ಕಟ್ಟೆ
ಹಾ ಆ ಇರ್ನ ಈ ಪದ್ಮ ಕಲ್ಲು ಬನ್ಪೇರದ ಕಲ್ಲುದಿದ ಆ ರೀತಿ ಚಿಟ್ಟೆ ಬಾರ್ದು ನಂಬುದುಂಡು.
ಅನ್ನ ಅನ್ನ ಅನ್ನ
ಆ ಕಟ್ಟೆ ಬುರ ಕಟ್ಟದು ದೈವಳೆ ನಂಬುದುಂಡು.
ಅನ್ನ
ಅಲ್ಪ ತುಳಸಿ ಕಟ್ಟೆ ಬೋಡ ಅಂದ ಪ್ರಶ್ನೆ.
ಅನ್ನ ಅನ್ನ
ಆ ಇಲ್ಲಿ ಇಜ್ಜಿ ಹಾ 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 ಅಲ್ಪ ತುಳಸಿ ಕಟ್ಟೆ ಬೋಡ ಅಂದ.
ಇಲ್ಲಿ ಇಲ್ಲಿ ಕುಟುಂಬದ ಜಾಗ ಮಾತ್ರ
ಹಾ ಹಾ
ವರ್ಷ ಸಂಕ್ರಮಣದಲ್ಲಿ ಮಾತ್ರ ಪೋಪುನರಿ.
ಹಾ ಅಂದ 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 ಎಡ್ಡೆ ಪ್ರಶ್ನೆ ಸೊಲ್ಮೇಲು ಕರೆ ಮಲ್ತಿನಕ್ಕೆ ದಾದ ಪರ
ಗುಡ್ಡೆ ನಮ್ಮನ ದೈವಲೆಗ್ ತುಳಸಿ ಕಟ್ಟೆ ಬೋಡ ಕ್ರಮ ದೈವದ
ಹಾಂ ಹಾಂ ಇತ್ತು ಗುಡ್ಡೆಡ ತೊಂಜಿ ಕಂಡೋಡ್ಲ ಕೆಲವು ಚಿಟ್ಟೆ ಬಾರ್ದು ನಮ್ಮನ್ನು ಐಕ್ ಆ ತುಳ ಅವಶ್ಯಕತೆ ಚಾವಡಿ ಇತ್ತಂಡ ಮಾತ್ರ ಮಾತ್ರ ಇತ್ತಂಡ ತುಳಸಿ ಯಾಕೆಂಡ ಅವಳು ಆ ಸಂಕ್ರಾಂತಿ ಬೋಪನ ಕಿಜ್ಜಿ ಹಾಂ
ಅಂದ ಐಕ್ಲೆ ಪೂರ ವ್ಯವಸ್ಥೆ ತುಳಸಿ ಕಟ್ಟೆದ ಅವಶ್ಯಕತೆ ಬೂರುಜಿ ಬೂರು ಚಾವಡಿಗೆ ಮಾತ್ರ ಒಂಜಿ ಅಂತಂದು ನಮ್ಮ ಪಂಚಪರ್ವಲು ಪಂಚಪರ್ವ ಕರ್ಪೊಡು ನನ್ನ ಅದನ್ನ ದೇವರಿಗೆ ಒಂಜಿ ಕೈ ಕೈಗಾಣಿಕೆ ದೀಪು ನಂದಲ ದೀವ ತುಳಸಿ ಕಟ್ಟದ ವ್ಯವಸ್ಥೆ.
ದೀವೋಡು ನಡ ತುಳಸಿ ಕಟ್ಟೆ ಬೋಡು. ಹಾಂ ಬೊಕ್ಕ ಒಂಜಿ ದೇವರಿಗೆ ಕರೆ ಪುನ
ಬೊಕ್ಕ ಇತ್ತೆ ಬಣ್ಣ ಇತ್ತೆ ಕಟ್ಟೆಡ್ ಕಟ್ಟದು ಗಂಡಲ್ಲ ಮುಕುಲ್ದಲ್ಲ ಪೋಪುನಿ ಆಟ ಸಮಯ ಸಂದರ್ಭ ಮಾತ್ರ I ಅವು ಉಣ್ಗುದು ಪೋಣಂದಂಡಲ್ಲ ತುಳಸಿ ಕಟ್ಟೆಗೆ ಬೆಲೆ ಇಜ್ಜಿ
ಹಾಂ ತುಳಸಿ ಕಟ್ಟೆಗೆ ಬೆಳೆ ಅವಳು ಒಂಜಿ ದೋಷನೆ ಅಂತ ಅಂತ ಹ್ಞೂ ಹ್ಞೂ
ಅವು ದೋಷನೇ ಅದೇ ನಮ್ಮ ಆತ ಭಕ್ತಿರು ಮಂತದ್ದು ಐಕ್ ಅವಳು ಐಕ್ ನೀರು ಪಾಡ ಜಗತ್ತಿಜ್ಜಿ ಬೊಕ್ಕ
ಅತ್ತೆ ನಮ್ಮ ವಾಸ್ತು ಬೊಕ್ಕ ನಮ್ಮ ಪೂರ್ವ ಕಟ್ಟು ಪ್ರಕಾರ ಇಲ್ಲಲ್ಲಿ ಚಾವಡಿ ಇಲ್ಲಡೆ ಪುಗೆ ಬೊಬ್ಬನ ಚಾವಡಿ ಇತ್ತಂಡ ಮಾತ್ರ ತುಳಸಿ ಕಟ್ಟೆ.
ಇಜ್ಜೆ ಚಾವಡಿಗೆ ಮಾತ್ರ ಅವೇ ಅವು ಪಂತಲ್ ಅಂಚೆನೆ ಶಾಸ್ತ್ರ ಬಂತು ವೀತಿಲ್ ಏರ ಇಲ್ಲ ತಿರುಪಾಡು ಸಮಸಂಧ್ಯೆ ಜೈಲು ಪಂಡ ಪಂಡ ಅಗೆಲಡ ಜಾಸ್ತಿ ಇತ್ತಿನ ಅಂಚೆಂಚೆ ಪಟ್ಟದ ಬುಡ್ಲ ಅಲ್ಪ ಚೌಕ ಮಂತದ ಅಲ್ಪ ಪದಲ ಕೊರ್ತೀರ ಆಪ ಬಕ ಆಪವಸ ಪದಟೇ ಮನ್ಪುಲ ಅಂತ ಶಾಸ್ತ್ರದ ನಿರ್ಣಯ ಖಚಿತವಾದುಂಡು.
ಹಾಂ ಹಾಂ ಹಾಂ
ಈ ಏಳು ಪಜ್ಜೆ ಎರ್ಮ ಪಜ್ಜೆ ಪತ್ತು ಪಜ್ಜೆ ಅವು ಪೂರ ಶಾಸ್ತ್ರ ಹೆಂಗ್ ಒಲ್ತು ಬೈದ್ರಿಂದ ಹೆಂಗ್ ಗೊತ್ತಿಜ್ಜಿ.
ಗೊತ್ತುಜ್ಜಿ. ಹಾಂ ಹಾಂ ಹಾಂ
ಓ ಆ ಶಾಸ್ತ್ರಡು ಐನು
ಅಂದಪ್ಪ ಇತ್ತೆ ಕೆಲ ಜನ ಮುಟ್ಟಲಾಗದೆ ಕಾರ್ಡ್ ನಡತಂಬೋದು ಹೇಳ ಅಂದ ಅವಕಲ ನಂಬಿಕೆ ಆತ.
ನಾವು ಪೂರ ತೂತೆನ ಅಂಡ ಎಂಕ ಅತ್ತ ಐನ ಅಂಕಲ್ ದೂಷಣೆ ಮನ್ಪುಣೆ ಅತ್ತ ಅವು ದೂಷಣೆ ಮನ್ಪುಣೆ ಅತ್ತ ನಮ್ಮ ಅವು ಅನುಕೂಲದ ವ್ಯವಸ್ಥೆಗೆ ಪೋತೇರು ಆಂಡ ನನ್ನ ಸಾ ನಂಗೆ ಶಾಸ್ತ್ರ ಅವು ಹೇಳವಂತನು ಎಂಕ್ಲೆಗ ಅವಲೆ ಆಪವಕ ಆಪವಸ ಅವುದಾದ ಬಣ್ಣಗ ಆಯುರ್ವೇದಿಕ್ ಆಯುರ್ವೇದದ ರಡ್ಡು ದೇವತೆಲು ಆಪ ಪನ್ಪ ಆಪವಸ ಪನ್ಪುನ ರಡ್ಡು ದೇವತೆಲು ಅವು ಆಯುರ್ವೇದಿಕ್ ಸಂಬಂಧಪಟ್ಟ ಆಪಕನ ಈ ಇಂದು ದೀತಿನ ಐಕ್ಯ ನಮಕ್ ತುಳಸಿ ಪನ್ಪುಣ ಅವು ವಾತಾವರಣ ಶುದ್ಧ ಮಂತದ ಆರೋಗ್ಯನ ವೃದ್ಧಿ ಮನ್ಪುಣ ದಿಕ್ಕು ಬೋಡದ ದೈವಿಕವಾದ್ಲ ಬೋಡೆವು ದೈವಿಕವಾದ್ಲ ಬೋಡು ನಮ್ಮ ವ್ಯವಸ್ಥೆಗಳ ಅನುಕೂಲ ಹತ್ರ
ಹಾಂ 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 ಆ ಶಾಸ್ತ್ರದ ಪ್ರಮಾಣ ಇಂಚ. ಹಾಂ ಹಾಂ ಅಂದ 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 ಆ ಶುದ್ಧ ಅಗತ್ಯ ಬೋರ್ಡು ಹಾಂ ಮತ್ತು ಏನು ನಮ್ಮೇರು ಬಣ್ಣ ದುಂಬು ನಮ್ಮೆಟ್ಟು ಬರೋ ತುಳಸಿ ಕಟ್ಟೆ ಇಜ್ಜಾಣ ಮಗ ಆ ತುಳಸಿರ್ದಾತ್ರ ನಂಗೆ ಭಾರಿ ಆರೋಗ್ಯ ಉಂಟು ಐಕ್ ಬಿಡ ನಂಬುಡೆ ನಮ್ಮ ಅಂಚ ಅಂಚ ಅವನ್ ದೆತ್ತೊಂದಿನ ನಮ್ಮ ಅಂದ ಆಚಾರದ ಲೆಕ್ಕ ದೆತ್ತೊಂದಿನ ಬಣ
ಹಾಂ ಮಂದ ಮಂದ ಆಚಾರದಲಕ ಮಂದದ ನೀವು ಇಚ್ಚಿನ ಬಟ್ಟ ದೇವಸ್ಥಾನ ದೇವ ದೇವರನ ಕೋಣೆ ದೀಪನಲ್ಲ ಕ್ರಮ ಇಜ್ಜಂಡ ಓ ಚಾವಡಿಲೇಡು ಆ ಇಡ ತಡ್ಡೆ ಬಂದ ಅಲ್ಪ
ಹಾಂ ಹಾಂ ಅಂದ ದುಂಬು ಇಲ್ಲಿ ಇಲ್ಲೇ ದೇವಸ್ಥಾನ ಇಡತಡ್ಯ ಅಂದ ಆ ಪದ್ಧತಿ ಇತ್ತಂಡು ಇತ್ತೆ ಸೀದ ಅಲ್ತಿರ್ದು ದೈವಸ್ಥಾನದ ನಮ್ಮ ಪ್ರಾಚೀನ ಬೊಕ್ಕ ನೂತನಕ್ಕೆ ಮಾಮೂಲಿ ಉಂಡು.
ಹ್ಞೂ ಹ್ಞೂ
ಇತ್ತೆ ಪ್ರಾಚೀನ ಅವಡು ನೂತನ ಅವಡು ಇಲ್ಲಿ ಕುಟ್ಟಿ ಹಾಕುನೆ ಅರ್ಥ ಅಂಚಿನ.
ಹಾಂ ಇದು ಒಂಜಿ ಬಾರಿ ಒಂಜಿ ಪೊರ್ಲದ ಒಂಜಿ ಇಂದು ಅವು ಕುಟ್ಟಿಯಿಂದ ಬಂದಾಗ ನಮ್ಮ ಶಂಕು ಒಂದು ಮನ್ಪ.
ಹಾಂ ಹಾಂ ಹಾಂ
ಓ ಐಟ್ ಇತ್ತ ಇತ್ತದಾದ ಕುಟ್ಟಿ ಹಾಕೊಂದಿಲ್ಲ ಅವು ಎಂಕೆಲ್ಲ ಗೊತ್ತಿಜ್ಜಿ. ದಯಪಂಡ ಒಂಜಿ ಶಾಸ್ತ್ರ ಒಂಜಿ ಕಲ್ಲು ದೀಪುನಿ ಐಕ್ ಒಂಜಿ ಕುಟ್ಟಿ ಹಾಕದು ಬಿಡ್ಪುನಿ ಅವು ಏರು ಹಾಕೋಡು ಹಾಂ ಏರು ಹಾಕೋಡು ದಾದ ಹಾಕೋಡು ಅಂದ್ರೆ ನಮ್ಮ ಒಂಜಿ ಶಾಸ್ತ್ರದ ವ್ಯವಸ್ಥೆ ಪೋನಾಗ ಭೂ ಪರಿಗ್ರಹ ಅಂತ ಬರ್ಪುಂಡು.
ಕೆಳಗಡೆ ರಾಡ್ದ ಪೀಸ್ ಹಾಕಿದ್ಲ ಅಲ್ವರಂಡ ಅಂಚೆ. ಹಾಂ ಹಾಂ
ಒಂಜಿ ದೈವದ ಜಾಗ ಏರ್ನ ಪುದಡು ಪೆರಲ್ಲಿ.
ಹಾಂ
ಓ
ದೈವಗೂ ಸಾನ ಚಾವಡಿ ಕಟ್ಟುನುಂದಂಡ ಆ ಒರಿಯನನೆ ಪುದರ್ಡಿ ಪೆರೆ ಬಲ್ಲಿ.
ಹಾಂ ಒರಿಯನ ಪುದಡು ಪೆರಬಲ್ಯವು
ಹಾಂ
ಪೆರಬಲ್ಯವು ಸುರು ಆಯ್ತ ದಾದ ವ್ಯವಸ್ಥೆ ಉಂಡ ಒಂಜಿ ಆಯ್ತ ಕಮಿಟಿ ಒಂಜಿ ಪತ್ತೇರ್ನ ಒಂಜಿನ ಕುಟುಂಬ ಆತನ ದೈವದ ಒಂಜಿ ಟ್ರಸ್ಟ್ ಆ ಪುದರ್ಡ ಅವು ಬರೋಡತ್ತಾನೆ ಒರಿಯನ ಪುದರ್ಡ ಬತ್ತಿ ಸತ್ತಿಗೆ ಅವು ವ್ಯವಸ್ಥೆ ಇಲ್ಲಾಗ ಹೋಗ್ಕೊಂಡು ಪತ್ತೇರಾಗ ಆಪುಜಿ.
ಹಾಂ ಹಾಂ ಒಂಜಿ ಕುಟುಂಬದ ಹಾಂ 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 ಇಲ್ಲಗು ಹಾಂ
ಅಪಗ ನಾಲ್ ಭೂ ಪರಿಗ್ರಹ ಫಸ್ಟ್ ದೈವಗ ನಮ್ಮ ಜಾಗೆ ಬಿಡ್ದು ಬರ್ಪುಂಡು.
ಹಾಂ
ಆ ಭೂ ಪರಿಗ್ರಹ ಬಂಡವು ದೇವಸ್ಥಾನ ಆಪನ ಕ್ರಮ ಒಂದು ಐಟ್ ಶಂಕುಸ್ಥಾಪನೆ ಅನ್ಪರುಂಡು ಸುರು ಐಟ್ ನಡುಟೊಂಜಿ ಕುಟ್ಟಿ ಎನ್ಮ ದಿಕ್ಕಲೇಡಿ ಎನ್ಮ ಕುಟ್ಟಿ ಪಾಡ್ದು ಈತ್ ವ್ಯಾಪ್ತಿ ಒಂದು ದೇವರಿಗೆ ಅತನ ದೈವಗ ಬುಡ್ನ ಬಣ್ಣದು ನಮ್ಮ ಸಂಕಲ್ಪ ಅಂತ ದೀಪುನಿ.
ಓ ಕ್ರಮ ಹಾಂ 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 ಮಲ್ತಿ ಓಡು.
ಅಡೇಗ್ ಅವು ನಮ್ಮ ಒಂಜಿ ಅಗ್ರಿಮೆಂಟ್ ಆಗಲಾಗ ದೇವರದು ದೇವರನೊಟ್ಟಿಗೆ ಐನ್ ಮಕ್ಕ ಎನ್ನ ಅಂದೇರ್ಲ ಬಂಡ್ರೆ ದೈವಗ ಸಮರ್ಪಣೆ ನಾವು.
ಹಾಂ ಹ್ಞೂ ಎನ್ನಂದು ಎರ್ಲ ಬಂಡೆ ದೈವದ ಹಾಂ
ಅಪ್ಪನ ಈ ಶಂಕು ಬೇತೆ ಕುಡೊಂಜಿ ಶಂಕು ಕುಡೊಂಜಿ ಕುಟ್ಟಿ ಹಬ್ಬ ಬರ್ಪುಂಡು ದುಂಬು ಮ್ಯಾಗ್ನೆಟ್ ಬರೆಜ್ಜಾನ್ ಇತ್ತೆ ನಮ್ಮ ಕಂಪಾಸ್ ಪತ್ತು ದಿಕ್ಕು ದೂಪ ಓ ಅಪಗ ಅಪಗದ ಕಾಲ ದಿಕ್ಕು ದೂಪ ನೆಂಚಿನ ಬಣ್ಣಗ ಸೂರ್ಯನ ಒಂಜಿ ಬೊಲ್ಪುದ ಆಧಾರ ನಮ್ಮ ಶಂಕುಸ್ಥಾಪನೆ ಮಂತದ ಆ ನಿರೇಲು ನಮ್ಮ ಮುಡಾಯಿ ಪಡ್ಡೈನ ಬತ್ತು ಅಂತ.
ಹ್ಞೂ ಹಾಂ ಹಾಂ ದಿಕ್ಕು ತುಪ್ಪ ಅಂದ. ಹಾಂ ಹಾಂ
ಇತ್ತೆ ನಮ್ಮ ತೆನ್ಕಾಯಿ ಬಡ್ಕಾಯಿ ಬತ್ತುನಿ ಕಂಪಾಸ್ ನಾರ್ತ್ ಸೌತ್ ಉಂತುನಿ ಇಂದು ಮುಡಾಯಿ ಬಡ್ಡೈ ಸುರು ಗುರ್ತ ಮುಡಾಯಿ ಬಡ್ಡೈ ಕಾಂಡೆ ಒಂಜಿ ಬರ್ತುಗು ಎಂಚು ನಿರೇಲು ಬೋರ್ಂಡು ಬಯ್ಯದ ಬರ್ತುಗು ಒಂಚು ಬೋರ್ಂಡು ಅಂಚೆ ಒಂಜಿ ರಡ್ಡು ಮೂಜಿನ ದೀದು ಐತ ದಾದ ಆವರೇಜ್ ಡಿಫ್ರೆನ್ಸ್ ಉಂಡು ಐನ ಆವರೇಜ್ ಇತ್ತು ನಮ್ಮ ಮುಡಾಯಿ ಬಡ್ಡೈ ತೂಪುನಿ.
ಪತ್ತು ಹಾಂ ಹಾಂ ಮುಡಾಯಿ ಪಡ್ಡೈ ನಿರೇಲ್ ಹ್ಞೂ ಹಾಂ ಹಾಂ
ಅಂಚಾದ ದುಂಬುದ ಕೆಲವು ಸಾನಲು ಪೂರ ಇದೆಂಗ್ಲು ರೀ ರಿನೋವೇಷನ್ಗೆ ಪೋನಾಗ ಒಂಜಿ ನಾಲ್ ಡಿಗ್ರಿ ವೇರಿಯೇಷನ್ ಉಪ್ಪು.
ಗುರ್ತು ಹ್ಞೂ ಹ್ಞೂ ಹ್ಞೂ
ಓ ಅವು ಒಟ್ಟು ಎಡ್ಡೆನ ದಯಬಣ್ಣಗ ಅಲ್ಪ ಬರ್ಪುನಿ ಪದಕಲು ಒಂಜಿ ವರುಣ ಬದಲ ಬೊಕ್ಕೊಂಜಿ ಮಿತ್ರ ಬದಲ ಅದಕ್ಕೆ ಪಂಡ ವಾಸ್ತು ಮಂಡಲದ ವ್ಯವಸ್ಥೆ ಪೋನಾಗ ದೇವೇರು ವರುಣ ಬದಲು ಕುಲ್ಲುವೆರು.
ಹ್ಞೂ ಹ್ಞೂ ಹ್ಞೂ
ಓ ಐತ ಮನ್ ಅರ್ಚಕರು ನಮ್ಮ ಮಿತ್ರ ಬದಲು ಕುಲ್ಲುವೆರು.
ಮಿತ್ರ ಬದಲು
ಅಪಗಂಡ ದೇವರಿಗೆ ಅಲ್ಪ ದೇವರಿಗ್ಲ ಆ ಪೂಜೆ ಪೂಜೆ ಮನ್ಪುನ ಕರ್ತ ಅರ್ಚಕಲ ಒಂಜಿ ಕನ್ ಅವಿನಾವ ಸಂಬಂಧ ಬರ್ತದೆ ಆರು ಕೊರ್ನ ಪಲಿಪುನವು.
ಅರ್ಚಕಗಳ ಹಾಂ ಸಂಬಂಧ ಬರ್ಕೊಂಡು ಅಂದ. ಹಾಂ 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 ಹಾಂ
ಬೊಕ ಎಂಕ್ಲಂದು ಎಟ್ಲ ನಾಲ್ ಡಿಗ್ರಿ ಮುಟ್ಟ ಒಂಜಿ ಡಿಗ್ರಿ ಒಂಜಿ ದಿಕ್ಕು ಅಂಚಿಂಚ ಆಪುಜಿ ಪಂಡ ಮುನ್ನೂರ ಅರವತ್ತು ಡಿಗ್ರಿದ ಒಂಜಿ ಸರ್ಕಲ್ ಅತೆ ಡಿಗ್ರಿ ಪನ್ಪುನ ಸರ್ಕಲ್ ಅವು ಆ ಸರ್ಕಲ್ ಪದ್ರಾಡರೆ ಪದ್ರಾಡರೆ ಡಿಗ್ರಿ ಡಿಗ್ರಿ ಮಂತ್ ಪದ್ನಾಜಿ ದಿಕ್ಕು
ಹಾಂ ಹಾಂ ಸರ್ಕಲ್ ಅಂದ ಅಂದ ಹಾಂ ಹಾಂ ನೆಟ್ ನಾಲ್ಕು ಡಿಗ್ರಿ ಒಂಚೂರು ಅಂಚು ಇಂಚು ಇಪ್ಪುಂಡು ದುಂಬುದೇ ವ್ಯತ್ಯಾಸ ಇಪ್ಪುಂಡು ಅವು ಆತ ಮಲ್ಲ ಸಂಗತಿ ಆಪುಜಿ.
ವಿತ್ ದುಮ್ಮದ ವ್ಯತ್ಯಾಸ ಉಪ್ಪುಂಡು ಅವು ಬರ್ಪುಜಿ.
ಹ್ಞೂ
ನಾಲ್ ಡಿಗ್ರಿ ಮತ್ತೆ ಪೋಣ ಪೂರ ತಿರುಗುನು ಮೂಲೆ ತಿರುಗುನು ಮಿದಿಕ್ಕಾಪಂಡವು
ಅಂದ್ ಈ ಹಾಂ ಅಂದ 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 ಇತ್ತೆ ಕುಟ್ಟಿ ಹಾಕುನಗಲ ಪಂಡ ಈರು ಪನ್ನ ರೀತಿಯ ಶಾಸ್ತ್ರೋಕ್ತವಾದ ಹಾಕುನಂದಲ್ಲ ಅವು ಅವೇ ರೀತಿ ಶಾಸ್ತ್ರ ಹಾಕಂಡ ಮಾತ್ರ ಏಕ ಮೌಲ್ಯ
ಆ ಫಲ. ಬೊಕ್ಕ ಇತ್ತೆ ಒಂಜಿ ಕುಟ್ಟಿ ಎಂಜಿನ ಪಂಡ ಮುಹೂರ್ತ ಶಂಕುಂದು ಬೇತೆನೆ ಉಂಡು.
ಹಾಂ ಹಾಂ ಅವು ಎಂಚ
ಮುಹೂರ್ತ ಶಂಕು ಇತ್ತೆ ಶಿವಲಿಂಗದ ಬಗ್ಗೆ ತೂಂಡ ಶಿವಲಿಂಗಡ ನಮ್ಮ ಪೂಜಾ ಭಾಗ ಮಾತ್ರ ತೋಜುನು, ರೌಂಡದ ಸರ್ಕಲ್ದ ಪೋಷನ್ ಅವು ಮಾತ್ರ ತೋಜುನು.
ಹ್ಞೂ ಹಾಂ
ಐತ ರಡ್ಡು ಪಾಲು ಉಳ ಇಪ್ಪುನು.
ಓ
ಓ ಐಟು ಚೌಕ ಅಷ್ಟಪಟ್ಟಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂಜಿಲವು ಒಟ್ಟಿಗೆವು ಈ ಶಿವಲಿಂಗದ ವ್ಯವಸ್ಥೆ ಅಂಚೆನೆ.
ಹಾಂ
ಅಪನ ಈ ಶಂಕುಡು ರೌಂಡ್ ಪಾಟ್ ತಿರ್ತು ಓ ಮುಹೂರ್ತ ಶಂಕುಡು ಪನ್ಪುನೆ ರೌಂಡದ ಪೂಜಾ ಭಾಗ ತಿರ್ತು.
ಹಾಂ ತೀರ್ಥ
ಇತ್ತೆ ದುಮ್ಮದಾಗಲ ಕಲ್ಪನೆ ಬಾರಿ ಒಂಜಿ ಎಂಚಿನ ಒಂದು ಅವು ವಂಡರ್ಫುಲ್ ಬನ್ವಲ್ಲಿ ನಂಗೆ ಎಂಚ ಬನ್ನಾಗ ಒಂಜಿ ಸೃಷ್ಟಿ ಆವಡಂದಾಂಡ ಪ್ರಕೃತಿ ಪುರುಷನ ಸಮ್ಮಿಲನ ಇಜಿನ ಸೃಷ್ಟಿ ಆಪುಜವಳು ಭೂಮಿಡ ಪತ್ರ ತೇರ ರಾಮದೇವರ ಅವರ ಕೃಷ್ಣದೇವರ ಡೈರೆಕ್ಟ್ ಉದ್ಭವ ತೋಲಿ ಅಪ್ಪನ ಬಂಜಿರದ ಜನನ ಅದು ಅಕ್ಲನ ಪೂರ ಯೌವನ ದಾದ ವ್ಯವಸ್ಥೆ ಬಾಲ್ಯ ವ್ಯವಸ್ಥೆ ಪೂರ ಉಂಡ ಇನ್ನು ಪೂರ ಖರೀದೆ ಬೈದಿನಿ ಅಂಚಾದುಪ್ಪನ ಒಂದು ಇತ್ತ ಮೂಲ ಲಿಂಗ ಸ್ವರೂಪ.
ಹಾಂ ಸಮಾಗ ಸಮ್ಮಿಲನ ಸರಿ ಆಪುಜ ಅಂದ್ ಹಾಂ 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 ಅಂದ್ ಹ್ಞೂ ಅಂದ್ ಲಿಂಗ ಸ್ವರೂಪ ಅಂದ್ ಗೊತ್ತಾಂಡ ಹಾಂ ಪ್ರಕೃತಿ ಸ್ವರೂಪ ಸ್ವರೂಪ ಹಾಂ ಪುರುಷ ಹಾಂ ಶಂಕುದ ಅರ್ಥ ಹಾಂ
ಓ ಈ ಶಂಕು ಮುಹೂರ್ತ ಶಂಕು ಪನ್ಪುನ ಲಿಂಗ, ಒಂದು ಭೂಮಿ ಪನ್ಪುನ ಸ್ತ್ರೀ ಪ್ರಕೃತಿ ಸ್ವರೂಪ, ಸ್ತ್ರೀ ಬೊಕ್ಕ ಪುರುಷನ ಸಮಾಗಮನೆ ಈ ಈ ಶಂಕುದ ಒಂದು ಅರ್ಥ. ಅಪನ ಈ ಶಂಕು ಪನ್ಪುನ ಎಂಜಿನ ಬಣ್ಣಗ ಅವು ತ್ರಿಮೂರ್ತಿಲೇನೇ ಅವಳು ಖುಲ್ಲಾವನಿನ ಲೆಕ್ಕ.
ಹಾಂ ಹಾಂ ಹಾಂ
ಓ ದಯ ಬಣ್ಣಗ ಈ ವಾಸ್ತುದ ಪೂಜೆ ಎಂಚಿನ ಬಣ್ಣಗ ವಾಸ್ತುನ ಬೊಕ್ಕ ನಮ್ಮ ಪೂಜೆ ಆಯಿ ಬೊಕ್ಕ ವಿಸರ್ಜನೆ ಇಜ್ಜವಳು ಸ್ಥಾಪನೆ ಅವು ಅಂಚಾದ.
ಹಾಂ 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 ಹಾಂ
ಈ ಎಂಕ್ಲನ ಉಪದೇಶ ಎಂಚಿನ ಉಂಡು ಬಣ್ಣಗ ಈ ಸಾನ್ನಿಧ್ಯದ ಉಲಾಯಿ ಕುಟ್ಟಿ ಹಾಕುನ ಕ್ರಮ ಮನ್ಪೆರವಲ್ಲಿ ಎಂಕ್ಲೆ ಬೋಧನೆ ಪಾಡ್ನ ಜಾಗ ಬೇತೇನೆ ಉಂಡೈಕ್.
ಓ ಹೋ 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 ಹಾಂ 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 ಒಂಜಿ ದೇವೆರ್ನ ಪೀಠ ಸ್ಥಾಪನೆ ಅತ್ತಂಡ ದೈವದ ಮನವಂಚ ದೀಪನ ಜಾಗೆ ಅತೆ ಒಂಜಿ ದೈವ ಸಾನ್ನಿಧ್ಯ ದೈವದ ದೇವರ್ನ ಅಲ್ಪ ಕುಟ್ಟಿ ಹಾಕ್ಯಾರ ಬೆಲ್ಲ ಐಗ ಬೇತನೆ ಜಾಗೆ.
ಓ ಕುಟ್ಟಿ ಬೋಡು ಬೊರ್ಚಿನ ಮನ್ಪುಜಿ. ಹಾಂ ಹ್ಞೂ ಹ್ಞೂ ಅನ್ನ ನಾನು ಐಕ್ ಬೇತನೆ ಜಾಗ ಉಂಡು ದಯಬಣ್ಣ ಒಂದು ಒಂಜಿ ಸಾನ್ನಿಧ್ಯ ಈ ಸಾನ್ನಿಧ್ಯನ ದೀಪಕ ಕುಡೊಂಜಿ ಸಾನ್ನಿಧ್ಯ ನಮ್ಮ ಕುಲ್ಲಾರ ಇಲ್ಲಲಾಂಡ ಬೋಡೆ ಓ ಅವೆಲ್ಲ ಅಲ್ಪ ಒಂದು ಬೋಡೆ ಆಂಡ ಮೂಲದ ಬೇತೆ ಸಾನ್ನಿಧ್ಯ ನಮ್ಮ ಕೊರ್ಪ ಮುಲ್ತ ಯಜಮಾನರು ಬೇತೆ ಬರ್ಪೇರು ಏರೈತೆ ಅಲ್ಪ ಏರು ಉಪಾಸನ ಆಪುನ ದೈವನ ದೇವರ ದಾದ ಉಂಡು ಅವು ಉಂಡು.
ಹಾಂ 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 ಕೊಲ್ಲಾರ ಬೋಡೆ ಬೇತೆ ಬರ್ಪೇರ ಅಂದ್ ಅಂದ್ ಹಾಂ
ಐಕ್ ಅವಲೇ ಜಾಗೆಡ್ ಅಂಚಿನ ಜಾಗೆಡ್ ಕೊರಡು ಪನ್ಪುನ ವ್ಯವಸ್ಥೆ ಉಂಡು.
ಹಾಂ
ಬೊಕ ಐಕ್ ಬೊಟ್ಟೆರ ಅದ್ರಲ್ಲಿ ಶಾಸ್ತ್ರ ಒಂಜಿ ಚೂರು ಗ್ಯಾಪ್ ಕೊರ್ತಿಜಿ ಬೊಟ್ಟೆರದಾದ ಯೂಸ್ ಮನ್ಪೊಡು ಅಂತ ನಮ್ಮ ಇತ್ತ ತಾರಾಯ್ಡು ಬೊಟ್ಟಲೆ ಅಂತ ತೂತೆ ಕೆಲವು ಎಂಕ್ಲೆ ತೂನಾಗ ಭಾರಿ ಬೇಜಾರಾಪು.
ಹಾಂ ಹಾಂ ದಾದವು ಬೇಜಾರಾಪುಂಡ
ಓ ಆಕುನಾಕಲಿ ಇರಲ್ಲ ಉಂಡು ಐನ ಆಕೇರಿಯರ್ ಬೋರ್ಡು ಅಂದ್ಲ ಉಂಡು.
ಉಂಡು ಹಾಂ
ಇತ್ತೆ ಒಂದು ಒಂಜಿ ಸೃಷ್ಟಿದ ವ್ಯವಸ್ಥೆ ಪೋನಾಗ ಐಕೊಂಜಿ ಅರ್ಚಕೆ ಎಂದು ಬಂದು ವಿಶ್ವಕರ್ಮೇನೆ ಬರ್ಪುನೀಕ್.
ಅಂದ್ ಅಂದ್
ಓ ಇತ್ತೆ ಏತೇ ಕುಟ್ಟಿ ಏರೇ ಮಂತ್ ಕಲ್ತುಪ್ಪಾಡು ಈ ಅಧಿಕಾರ ಒಪ್ಪುನಿ ವಿಶ್ವಕರ್ಮ ಜನಾಂಗ್ಲೆಗ್.
ಹಾಂ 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 ಹಾಕುಲೆ ಹಾಕು
ಓ ಅಕ್ಲೆ ಹಾಕೋಡು ಬೊಕ ಐನ ತಾರ ಎಡವಡು ಅತ್ತ ನನ್ನ ಮರತ್ತು ಪೀಸಿದ ಹಾಕ್ಯಾರೆ ನಿರ್ಬಂಧನೆ.
ಹಾಂ
ಆ ಕರ್ಬದ ಕೊದಂಟಿ ಅತನ ಸುತ್ತಿಗೆ ಎನ್ಮ ಬೊಟ್ಟು ಬೊಟ್ಟೋಡು ನಿಲ್ಲೊಂಡೈಟ್ ಆತ ಒಂಜಿ ಮೈನ್ಯೂಟ್ ದೆಲ್ಲ
ಆ ಆ ಹಾ ಹಾ ಓ ಒಂದುದಿಲ್ಲ ಆ ವಿಶ್ವಕರ್ಮ ವಂಶಾಗೆ ಆ ಒಂಜಿ ಮೌಲ್ಯ ಶಾ ಆ ಹಕ್ಕವಲ್ಲ ಆ ಕುಲೇ ಮಲ್ಪೊಡು ನಮಿತ ಮಾತೆರ್ಲ ಮಲ್ಪೊರೆ ಬಲ್ಲಿಂದ ನಮ್ಮ ಇತ್ತಿನ ಅಂಚಿತ್ತನ ಶಾಸ್ತ್ರ ಉಂಡು.
ಪೌರೋಹಿತ್ಯ ಮನ್ಪುನ ಅಕ್ಕವಲು ಅಕ್ಲೆ ಅಂದ್.
ಆಯರೆ ಪತ್ತೊಂಜಿ ಸಂಗತಿಲುಂಡು ನಮ್ಮ ರಡ್ಡೆಡ್ದು ಮೂಜೆಕ್ ಜೈತ ನನ್ಲಾತ ಈರ್ನ ದುಂಬದ ದಿನಕ್ಲೆಡ್ ಒಂಜಿ ಆತಿ ಎಗ್ಗೆಲು ನಮ್ಮ ಪೋಡಾಪು ಒಂಜಿ ಗಂಟೆ ಎಂಚ ಪೋಣಂದು ನಂಗೆ ಗೊತ್ತೈತೆ.
ಅವೇ ಒಂಜಿ ಜನ
ಆ ಆತ ಅರ್ಥಪೂರ್ಣ ವಿಷಯ ಐಟ್ ನಮ್ಮ ಕರೆ ಕೊಡ್ತೀನಿ ರಡ್ಡೇ ಜನಕ್ಕೆ ಮಾತ್ರ ರಡ್ಡು ಮೂಜಿ ಜನಕ್ಕೆ ಮಾತ್ರ.
ಅಡ್ಡೆ ಕೊರ್ಪಿನ ಅಡ್ಡೆ ತಿಕ್ಕುತ್ತೀನಿ
ಆಂಡ ಇನಿತದ ನಂಗೆ ಒಂಜಿ ಖುಷಿ ಆಪುಂಡು ದಾದಗೆಂಡ ವಾಸ್ತುದ ವಿಷಯ ವಸ್ತು ವಸ್ತುಶಾ ವಿಷಯ ಜನಕ್ಲೆಗ ಒಂಜಾತ್ ಎತ್ತಂಡ ದುಂಬುದ ದಿನಕ್ಲೆಡ್ಲ ಒಂಜಾತ್ ವಿಷಯ ನಮ್ಮತ್ತೆ ನಾಲ್ ಬಗೆ ಪಾತ್ರೆ ನಲ್ಲಾತ್ ವಿಷಯ ಇಲ್ಲ ನೆತ್ತ ಬಗೆಟ್ ಈ ನಮ್ಮ ಟಿ ವಿದ ಚಾವಡಿಗೆ ಬರಡು ಜನಕಲ್ನ ಮಸ್ತ್ ಸಾಮಾಜಿಕ ಜಾಲತಾಣ ಮಸ್ತ್ ಕೇಣ್ತೇರೆ ಅಂಡ ಮಾತೆಲ್ಲ ಓದುದು ಪನ್ಪುನಲ್ಕಲಜ್ಜಿ ಸಮಯಾವಕಾಶ ಮುಗಿದಂಡು.
ವಸ್ತು ಅಂದ್ ಪರವಾಗಿಲ್ಲ ಅನ್ನ
ದುಂಬದ ದಿನಕ್ಲೆಡು ಈರು ಬರ್ತದೆ ನಮ್ಮ Daivadakala ಕಾರ್ಯಕ್ರಮ ಬರ್ತದೆ. ಇಂಚಿತ್ತಿನ ವಿಷಯಗಳು ಒಂಜಿ ಟೆಕ್ನಿಕಲ್ ಪನ್ಪೇರು ತಾತ್ವಿಕವಾದ ಜನಕ್ಲೆ ಎತ್ತನ ವಿಷಯಗಳು ಅವು ಪಿರಾಕದ VastuShastra ಅದು ಪಂಡ ದುಂಬದಾಕ್ಲು ಮಲ್ತ ಮತ್ತನ ಇತ್ತದ ವಾಸ್ತುಗಳ ಪಿರಾಕದಕ್ಲ ವಾ ರೀತಿದ ಒಂಜಿ ಹೊಂದಾಣಿಕೆ ಉಂಟು ಅವೇನು ನಮ್ಮ ಕೊಣಪು ನೆಂಚ ಪಣಪುನೆತ್ತ ಬಗ್ಗೆ ದುಂಬದ ದಿನಕ್ಲೆಡಿರ್ನ ಮಸ್ತ್ ಮಾರ್ಗದರ್ಶನ ನಮ್ಮ ಜನಕ್ಲೆಗೆ ಬೋಡು ಯತೀಶಣ್ಣ ಈರು ಇನತಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬೈದಾರೆ.
ಅನ್ನ ಅಂದ್ ದುಂಬುದೇನು ಹೊಸತ ಶೈಲಿಡ್ ಕೊನೋಡಪ್ಪ ನಮ್ಮ ಇನ್ನು ಅಂದ್ ಸರಿ
ಮಸ್ತ್ ಜನ ಸಾಮಾಜಿಕ ಜಾಲತಾಣ ನಂಗೆ ಲೆಪ್ಪು ಕೊಡ್ತೇರೆ, ಅವೇನು ತೂವೊಂದುಳ್ಳೇರು, ಆತ ಮಾತ್ರ ಸಂದೇಶನ ಕರ್ತೇರೆ. ಆಕಲೆಗೆ ಮಾತೆರೆಗಳ ನಮ್ಮ ನಮ್ಮ ಟಿ ವಿದ ವತಿರ್ದು ಮಲ್ಲ ಸೊಲ್ಮೆಲಿನ ಸಂದೇಶ ಅಂತಂದಿಲ್ಲ ಈರ್ಲ ಬರ್ತದೆ ಒಂಜಿ ಭಾರಿ ಪೊರ್ಲುಡು ಜನಕಲ್ನ ಒಂಜಿ ಸಂಶಯಲೆಗೆ ಅತ್ತಂಡ ನಮ್ಮ ಒಂಜಾತಿ ಇತ್ತೆ ನಡಪುನಂಚಿತ್ತನ ವ್ಯತ್ಯಾಸಗಳಿಗೆ ತಾರ್ಕಿಕವಾಯಿನಂಚಿತ್ತನ ಉತ್ತರನ ಕೊಡ್ತಾರೆ.
ಅನ್ನ
ಇರೆಗೆ ಸಮಸ್ತ ವೀಕ್ಷಕ ಬಂಧುಗಳನ್ನ ವತಿರ್ದು ನಮ್ಮ Daivadakala ಕಾರ್ಯಕ್ರಮದ ವತಿರ್ದು ಅಂಜಿನ ನಮ್ಮ ಟಿ ವಿದ ವತಿರ್ದು ಕೃತಜ್ಞತಾಪೂರ್ವಕವಾಯಿನಂಚಿತ್ತನ ಸೊಲ್ಮೇಲಿನ ಸಂದೇಶ ಮಲ್ತಂದಿಲ್ಲ.
ಸೊಲ್ಮೆ.